ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಾನು ವಿಷ್ಣುವರ್ಧನ್ ಪುಟ್ಟ ಅಭಿಮಾನಿಯಾಗಿ ಒಂದು ದಿಟ್ಟ ನಿರ್ಧಾರವನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಮಾತಾಡೋಕು ಮುಂಚೆ ಆ ದೇವ್ರನ್ನ ಅಂದ್ರೆ ನಮ್ಮ ಮನೆ ನರಸಿಂಹ ಸ್ವಾಮಿ ಆ ದೇವ್ರನ್ನ ನೆನೆಸ್ಕೊಂಡು ನಾನು ಮಾತನಾಡಕ್ಕೆ ಶುರು ಮಾಡ್ತಿದ್ದೀನಿ ಮೊದಲನೇದಾಗಿ ದೇವರು ಅಂದ್ರೆ ಏನು ಹೇಳಿ ಇವಾಗ ಪಂಚಭೂತಗಳೇನಿದೆ ಅಗ್ನಿ ಜಲ ವಾಯು ಪೃಥ್ವಿ ಆಕಾಶ ಇವುಗಳನ್ನ ದೇವರು ಅಂದ್ರೆ ಪಂಚಭೂತಗಳಂತ ಕರೀತಾರೆ ಇದರಲ್ಲೆಲ್ಲ ಲೀನವಾಗಿ ವಿಭೂತಿ ಆಕಾರ ಪಡೆದಿರುವಂಥ ವಿಷ್ಣುವರ್ಧನ್ ಅಂಕಲ್ರವರಿಗೆ ಅಂಗಯಗಲದಷ್ಟು ಜಾಗ ಅಂದರೆ ಅಂದ್ರೆ ಅವ್ರನ್ನ ಬೈಕೊಬೇಕಾ ಇಲ್ಲ ಬೈಕೊಬೇಡ್ದು ಅವ್ರು ನಮಗೆ ಅಂತ್ಯನ ತೋರಿಸಿದ್ದಾರೆ ನಾವೆಲ್ಲರನ್ನ ಕರ್ಕೊಂಡು ಅವ್ರಿಗೆ ಆರಾಮ ತೋರಿಸ್ಬೇಕು ಯಾಕಂದ್ರೆ ಈ ಪ್ರಪಂಚದಲ್ಲಿ ಎರಡು ತರ ಕಳ್ಳರಿರ್ತಾರೆ ಒಬ್ಬರು ಅಂತರಂಗ ಕಳ್ಳರು ಇನ್ನೊಬ್ರು ಬಹಿರಂಗ ಕಳ್ಳರು ಬಹಿರಂಗ ಕಳ್ಳರು ಅಂದ್ರೆ ಹೇಳಿ ಅವರು ಚಿನ್ನ ದುಡ್ಡು ವಾಚು ಮೊಬೈಲು ಇದನ್ನೆಲ್ಲ ಕಳ್ತನ ಮಾಡ್ತಾರೆ ಅದೇ ಅಂತರಂಗ ಕಳ್ಳರು ಅಂದ್ರೆ ನಮ್ಮ ಭಾವನೆಗಳನ್ನ ಕಿತ್ಕೊತಾರೆ ನಮ್ಮ ಸಂತೋಷನ ಕಿತ್ಕೊಂತಾರೆ ನಮ್ಮ ಬದುಕನ್ನ ಕಿತ್ಕೊಂತಾರೆ ಎಲ್ಲ ಕಿತ್ಕೊಂಡು ಕೊನೆಗೆ ಸಮಾಧಿ ಮಾಡಾಕ್ ಬಿಡ್ತಾರೆ ಅದಕ್ಕೆ ಈ ಪ್ರಪಂಚ ನಿಂತಿರೋದು ಮನಸ್ಸಾಕ್ಷಿ ಮೇಲಲ್ಲ ಒಂದು ಪೇಪರು ಒಂದು ಕಲರ್ ಮೇಲೆ ನಿಂತಿದೆ ಒಂದು ಪೇಪರ್ ಮೇಲೆ ಕಲರ್ ಹೊಡೆದ್ರೆ ಅದು ಐನೂರು ರೂಪಾಯಿ ನೋಟ್ ಆಗ್ಬಿಡುತ್ತೆ ಅದ್ರ ಕೆಳಗಡೆ ಒಂಚೂರು ಜಾಗ ಬಿಟ್ರೆ ಅದು ಬಾಂಡ್ ಪೇಪರ್ ಆಗುತ್ತೆ ಆ ಬಾಂಡ್ ಪೇಪರ್ ಖಾಲಿ ಆಗಿರೋ ಬಾಂಡ್ ಪೇಪರ್ ಮೇಲೆ ಹೆಣ್ಣು ಹಣ್ಣು ಮಣ್ಣು ಅಂತ ಬರ್ಕೊಂಡು ಇನ್ನೊಬ್ರು ರಕ್ತದಲ್ಲಿ ಇಂಕ್ ತರ ಮಾಡ್ಕೊಂಡು ಸೈನ್ ಹಾಕ್ಬಿಡ್ತಾರೆ ಇಷ್ಟೇ ಪ್ರಪಂಚ